ಇವತ್ತಿನ ರೆಸಿಪಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋಂಥ ರೆಸಿಪಿ. ರೀಸೆಂಟಾಗಿ ಎಲ್ಲೋ ಒಂದು ರೀಲಲ್ಲಿ ನೋಡಿದೆ, ಈ ರೆಸಿಪಿನ ಸ್ಟಾರ್ ಬಕ್ಸಲ್ಲಿ 500 ರುಪೀಸಿಗೆ ಮಾಡ್ತಿದ್ದಾರಂತೆ. ನಮ್ಮ ಅಜ್ಜಿ ಒಂದು 20 ರೂಪಾಯಲ್ಲಿ ಮಾಡಿಕೊಡೋರು. ಬಟ್ ಈ ಸೀಸನ್ಗೆ ಹೇಳಿ ಮಾಡಿಸಿದ ರೆಸಿಪಿ ನನಗೂ ಮರ್ತೋಗಿತ್ತು. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಮಕ್ಕಳಿಂದ ದೊಡ್ಡೋರ್ವರೆಗೂ ಕಾಫು ಮತ್ತು ಕೋಲ್ಡ್ ಒಂಚೂರು ರಿಲೀಫ್ ಆಗೋಕ್ಕೆ ಮತ್ತು ಗಂಟ್ಲು ನೋವಿದ್ರೆ ಅದು ರಿಲೀಫ್ ಆಗೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. So welcome back to Vani home cooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ Golden milk ಮಾಡುವಂಥ ರೆಸಿಪಿ ನೋಡೋಣ, ಅಥವಾ ಅರಿಶಿನ ಹಾಲು ಅಂತ ಹೇಳ್ತೀವಿ. ಇದನ್ನು ಮಾಡಲಿಕ್ಕೆ ಹಾಲು ಕಾಯಿಸುವಂಥ ಪಾತ್ರೆಗೆ ಒಂದು 3 ಲೋಟ ಆಗೋಷ್ಟು ಹಾಲು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಒಂಚೂರು ನೀರು ಆ್ಯಡ್ ಮಾಡ್ಕೊಳ್ಳಿ. ನಂತರ ಒಂದು ಅರ್ಧ ಇಂಚ್ ಆಗೋಷ್ಟು ಶುಂಠಿನ ಜಜ್ಜಿ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಕಾಳನ್ನು ಕೂಡ ಕುಟ್ಟಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ. ನೀವು ಒಂದು ವೇಳೆ ಇದೇ ರೀತಿ ಕುಡಿಯೋಕ್ಕಾಗಲ್ಲ, ಒಗಟು ಅನಿಸುತ್ತೆ ಅಂದರೆ ಒಂದು ಟೀ ಸ್ಪೂನ್ ಆಗೋಷ್ಟು ಬೆಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಡಿ. 3 ಗ್ಲಾಸ್ ಹಾಲು ಆ್ಯಡ್ ಮಾಡ್ಕೊಂಡಿದ್ವಲ್ಲ, ಅದು 1 ಗ್ಲಾಸಿಗೆ ಬರಬೇಕು. ಸೊ ಅಲ್ಲಿವರೆಗೂ ನೀವು ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕಾಗತ್ತೆ. ಬಟ್ ಮಧ್ಯ ಮಧ್ಯದಲ್ಲಿ ತಿರುಗಿಸ್ತಾ ಇರಿ, ಇಲ್ಲಾಂತಂದರೆ ತಳ ಇಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಇಳ್ಕೊಳ್ಳುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೊಡ್ತಿದ್ದೀರ ಅಂದರೆ ಒಂಚೂರು ಬೆಲ್ಲ ಹಾಕಿನೇ ಕೊಡಿ, ಯಾಕೆಂದರೆ ತುಂಬ ಒಗಟಾಗಿರುತ್ತೆ, ಅಂದರೆ ತುಂಬ ಕಹಿಯಾಗಿರುತ್ತೆ. ಸೊ ಕಷ್ಟ ಅನಿಸುತ್ತೆ ಮಕ್ಕಳಿಗೆ, ಒಂಚೂರು ಖಾರ ಕೂಡ ಇರುತ್ತೆ. ಸೊ ಹಾಗಾಗಿ ಒಂಚೂರು ಬೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ ನಂತರ ಇದನ್ನು ಸ್ಟ್ರೈನ್ ಮಾಡಿಕೊಂಡು ಬಿಸಿ ಬಿಸಿದೇನೆ ನೀವು ಕೋಲ್ಡ್ ಇದ್ದಾಗ ಅಥವಾ ಕಾಫು ಇಲ್ಲ ಗಂಟ್ಲು ನೋವಿದ್ದಾಗ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ಕೊಡಿ. ಇನ್ಸ್ಟೆಂಟಾಗಿ ತುಂಬ ರಿಲೀಫ್ ಸಿಗುತ್ತೆ, ಜೊತೆಗೆ ವಾಸಿ ಕೂಡ ಆಗುತ್ತೆ ಬೇಗನೆ. ಬಟ್ ಇದೇ ಮೆಡಿಸನ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಮಗೆ ಹೆಲ್ಪ್ ಆಗುತ್ತೆ ರಿಲೀಫ್ ಸಿಗಲಿಕ್ಕೆ. ನಮ್ಮ ಅಜ್ಜಿ ಇದನ್ನು ರಾತ್ರಿ ಹೊತ್ತು ಮಾಡಿಕೊಡೋರು. ಇದನ್ನು ಕುಡಿದ್ಮೇಲೆ ನಂತರ ನೀರು ಕುಡಿಯೋಕ್ಕೆ ಬಿಡ್ತಿರ್ಲಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಗಂಟ್ಲು ಮತ್ತು ನೆಗಡಿ ಎರಡನ್ನೂ ಸರಿ ಹೋಗಿರೋದು. ಸೊ ನಿಮಗೆ ರೆಸಿಪಿ ಯೂಸ್ಫುಲ್ ಆಗುತ್ತೆ, ಖಂಡಿತ ಟ್ರೈ ಮಾಡಿ ತಿಳಿಸಿ. Thank you.